ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಒಂದು 3 ದಿವಸದ ನಂತರ ಮತ್ತೆ ಲಾಗನ್ನು ಹಾಕ್ತಾಯಿದ್ದೀನಿ. ಇವತ್ತು ಬೇಗ ಲಾಗನ್ನು ಹಾಕಬೇಕು ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಹಾಗಾಗಿ ಇವತ್ತು ಎಷ್ಟೊತ್ತಾದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು, ಇವಾಗ ಮಧ್ಯಾಹ್ನ ಟೈಮು. ನವ್ಯಾಗ ಸ್ನಾನ ಮಾಡಿಸ್ಬಿಟ್ಟು ಅಕ್ಕಿಗೆ ಕೈ ಉಗುರು ಬಂದಿದ್ವು. ಹಾಗಾಗಿ ಸ್ವಲ್ಪ ಉಗುರು ಬಂತು ಅಂದರೆ ಮುಖ ಪರ್ಚ್ಕೊಳ್ಳೋದು, ಆಮೇಲೆ ಕಿವಿ ಹಂಗೆ ಈ ಥರ ಪರ್ಚ್ಕೊತಾಳೆ. ಅಂದರೆ ಮಾರಿನ ಹರ್ಕೊತಿರ್ತಾಳೆ. ಅದು ಏನಾರ ಆಕಿಗೆ ಒಂಥರ ಅನಿಸಿದ್ರೆ ಗುಳುಗುಳು ಈ ಥರ ನೋಡಿರಿ. ಈಗ ಮುಖದ ಮೇಲೆ ಕೂದಲು ಬಿದ್ದರೆ ಅವನ್ನ ನಾವು ಈ ಥರ ಕೈಯಿಂದ ಸರಸ್ಕೊತೀವಿ. ಬಟ್ ಆಕೆ ಸರಸ್ಕೊಳಂಗಿಲ್ಲ ನೋಡಿರಿ. ಅದರಿಂದ ಕೈಯಿಂದ ಉಜ್ಕೊಂಬಿಡ್ತಾಳೆ. ಹಾಗಾಗಿ ಅದೇನಾಗುತ್ತೆ, ಗಾಯ ಮಾಡ್ಕೊಂಬಿಡ್ತಾಳೆ, ಪರ್ಚ್ಕೊಂಡಿರೋ ಥರ ಆಗಿರ್ತೈತಿ. ಅದಕ್ಕೆ ನಾನು ಆಗಾಗ ಆಗಾಗ ನೋಡ್ಕೊತಿರ್ತೀನಿ. ವಾರಕ್ಕೆ ಒಂದು ಸಲ ಆಕಿಗೆ ನೇಲ್ ಕಟ್ ಮಾಡಿಬಿಡ್ತೀನಿ. ಏನೋ ಮರ್ತು ಬಿಟ್ನೆ ಅಂದರೆ ಮತ್ತೊಂದು ಸ್ವಲ್ಪ ಉದ್ದ ಬಂದರೆ ಹಂಗೆ ಮಾಡ್ಕೊತಾಳೆ. ಹಂಗಾಗಿ ಮುಂಚೆ ಎಲ್ಲ ಆ ಥರ ಮಾಡ್ಕೊತಿದ್ಲು. ಈಗ ನಾನು ಕೇರ್ಲೆಸ್ ಮಾಡಲ್ಲ, ಒಂದು ವಾರಕ್ಕೆ ಒಂದು ಸಲ ಕಟ್ ಮಾಡ್ಕೊಂಬಿಡ್ತೀನಿ ಉಗುರು. ಹಾಗಾಗಿ ಈಗ ಆಕೆಗೆ ಉಗುರು ಕಟ್ ಮಾಡ್ತಾಯಿದ್ದೆ. ಹಾಗೆ ನಾನು ಕೂಡ ಮಾಡ್ಕೋಬೇಕು. ನೋಡ್ಬೋದು, ಆಕಿದು ಏನೋ ಪ್ಯಾಂಟನ್ನೇ ಏನೋ ಎಲ್ಲ ತೊಳೆದು ಹಾಕಿದ್ದೆ. ಹಾಗೆ ನಾನು ಪ್ಯಾಂಟ್ ಕಾಲು ಮ್ಯಾಗ ಏರಿಸ್ಕೊಂಡು ವಾಶ್ ಮಾಡಿ ನೋಡಿರಿ, ಹಂಗೆ ನೆನಪು ಹಾರಿಬಿಟ್ಟು ಹಂಗೆ ಬಂದುಬಿಟ್ಟಿದ್ದೀನಿ ಆಕೆ ಉಗುರು ಕಟ್ ಮಾಡೋಕ್ಕಂತೇಳಿ. ಉಗುರು ಕಟ್ ಮಾಡ್ತಾಯಿದ್ದೆ. ಹಾಗೆ ನಮ್ಮ ಮನೆಯವರು ಸಾಯಂಕಾಲ ಫೋನ್ ಮಾಡಿದರು. ಹೊರ್ಗಡೆ ಹೋಗಿದ್ದರು ಕೆಲ್ಸಕ್ಕೆ. ಹೋದಾಗ ಹಿಂಗೆ ಬರಾಕತ್ತೀನಿ ಮನೆಗೆ, ಬಜ್ಜಿ ಮಾಡಾಕತ್ತಾರ ಬಿಸಿ ಬಿಸಿ ತೊಗೊಂಬರ್ಲೇನೋ ಅಂತಂದರು. ಮತ್ತು ಈಗ ಮಳೆಗಾಲ ನೋಡಿರಿ, ಸಾಯಂಕಾಲ ಚಾ ಜೊತೆಗೆ ಏನಾದರೂ ತಿನ್ಬೇಕಾ ಅನ್ನಿಸ್ತೈತಿ. ಹಾಗಾಗಿ ಅವರು ಕೂಡ ತೊಗೊಂಬರ್ಲೇನೋ ಅಂದರು. ಸರಿ ರೀ, ತೊಗೊಂಬರ್ರಿ, ಎಲ್ಲರೂ ತಿನ್ನೋಣ ಅಂತಂದೆ. ನೀನು ಚಾಕಿಡು, ನಾನು ಇವನ್ನೆಲ್ಲ ತೊಗೊಂಬರ್ತೀನಿ ಅಂತಂದು ಹೇಳಿದರು. ನೋಡ್ಬೋದು ಎಷ್ಟು ತಗೊಂಡ ತಂದಾರ. ಒಂದು ನಾಲ್ಕು ಅಂದರೆ ನಾಲ್ಕು ಮಂದಿಗೆ ಒಂದೊಂದು ಬರೋ ಥರ ನಾಲ್ಕು ಮಸಾಲೆ ವಡೆ, ಒಂದು ನಾಲ್ಕು ಮೆಣಸಿನ್ಕಾಯಿ ಬಜ್ಜಿ, ಒಂದು ನಾಲ್ಕು ಇವು ಉದ್ದಿನ ವಡೆ, ಮತ್ತೊಂದು ಸ್ವಲ್ಪ ಪಕೋಡ ತೊಗೊಂಬಂದಿದ್ರು, ಈರುಳ್ಳಿ ಪಕೋಡ. ಚೆನ್ನಾಗಿದ್ವು, ಎಲ್ಲ ಚೆನ್ನಾಗಿತ್ತು, ಸೂಪರ್ ಟೇಸ್ಟಾಗಿತ್ತು. ಬಟ್ ಏನಂದರೆ ಹೊರಗಡೆ ಅದು ಪದೇ ಪದೇ ಕರಿದಿರೋ ಎಣ್ಣೆಯಲ್ಲೇ ಕರೆದಿರ್ತಾರೆ ನೋಡಿರಿ, ತಿನ್ನೋಕೆ ಒಲ್ಲೆ ಅನ್ಸುತ್ತೆ. ನಾನು ಅಂಕರ್ ಜಾಸ್ತಿ ತಿನ್ನಲಿಲ್ಲ, ಒಂದೆರಡು ಮೆಣ್ಸಿನ್ಕಾಯಿ ಬಜ್ಜಿ ಭಾಳ ಇಷ್ಟ ಆಕೈತಿ, ಒಂದೊಂದು ತಿಂದೆ. ನವ್ಯಾಗೂ ಒಂದು ಸ್ವಲ್ಪ ತಿನ್ನಿಸಿದೆ. ಎಲ್ಲರೂ ಒಂದೊಂದು ಬಂದಿದ್ವು, ಅಷ್ಟು ತೊಗೊಂಬಂದಿದ್ರು ಅವರು. ಆಮೇಲೆ ಬಿಸಿ ಬಿಸಿ ರೋಲ್ ಮಾಡ್ತಾಯಿದ್ದಾರೆ, ಎಗ್ ರೋಲು ತೊಗೊಂಬರ್ಲೇನೋ ಅಂತಂದರು. ಯಾಕಂದ್ರೆ ಸಂಡೇ ನಮ್ಮದು ನಾಷ್ಟ ಲೇಟಾಗಿರುತ್ತೆ, ಸಂಡೇ ಲೇಟಾಗಿ ಎದ್ದಿರ್ತೀವಿ ನೋಡಿರಿ. ಹಾಗಾಗಿ.
ಲೇಟಾಗಿ ಎದ್ರೆ ನಾಷ್ಟನೂ ಕೂಡ ಲೇಟಾಗಿ ಆಗಿಬಿಡ್ತೈತಿ. ಮಧ್ಯಾಹ್ನ ಊಟ ಮಾಡೋಕೆ ಅಡುಗೆ ಮಾಡೋಕೆ ಮನಸ್ಸಾಗೋದೇ ಇಲ್ಲ. ಊಟ ಮಾಡ್ತೀವಿ ಅಂದ್ರೆ ಅಡುಗೆ ಮಾಡ್ಬೋದಾ ಎಲ್ಲರೂ? ನಂಗೆ ಹೊಟ್ಟೆ ಹಸ್ದಿಲ್ಲ ಅಂತಂದಂದ್ರು. ಹಾಗಾಗಿ ಮಧ್ಯಾಹ್ನ ಅಡುಗೆ ಏನು ಮಾಡಿದ್ದಿಲ್ಲ. ನಮ್ಮ ಮನೆಯವ್ರು ನಾಷ್ಟ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗಿದ್ದರು. ಅವರು ವಾಪಸ್ಸು ಒಂದು 4 ಗಂಟೆ 5 ಗಂಟೆಗೆ ಮನೆಗೆ ಬರಬೇಕಾದ್ರೆ ಇವನ್ನೆಲ್ಲ ತೊಗೊಂಬಂದರು. ಬರಬೇಕಾದ್ರೆ ದಾರಿಯಲ್ಲಿ ಇವನ್ನೆಲ್ಲ ಮಾಡ್ತಾಯಿದ್ರಂತ ಬಿಸಿ ಬಿಸಿ. ಹಾಗಾಗಿ ಫೋನ್ ಹಚ್ಚಿ ಕೇಳಿದರು, ತೊಗೊಂಬರ್ರಿ ಮತ್ತು ಚಹಾ ಜೊತೆ ತಿನ್ನೋಣ, ನಿಮಗೂ ಬೇಕನ ಅಂತಂದೆ. ನನಗೂ ಬೇಕು ನಿಮಗೂ ತೊಗೊಂಬರ್ತೀನಿ ಅಂಥೇಳಿ ತೊಗೊಂಬಂದಿದ್ರು. ಇದು ಏನಪ್ಪ ಅಂದರೆ ಎಗ್ ರೋಲ್ ಇದು. ಅಷ್ಟೊಂದು ಏನು ಟೇಸ್ಟ್ ಚೆನ್ನಾಗಿರಲಿಲ್ಲ, ಪರವಾಗಿಲ್ಲ ಅನ್ನಿಸ್ತು. ತೀರೆ ರುಚಿ ಅಂತ ಏನೂ ಇರಲಿಲ್ಲ. ಮನೆಗೆ ಇನ್ನೂ ಚೆನ್ನಾಗಿ ಮಾಡ್ತೀವಿ, ಇದಕ್ಕಿಂತ ಟೇಸ್ಟಿಯಾಗಿ ಮಾಡಿರ್ತೀವಿ ಮನೇಲೆ. ಬಟ್ ಇದು ಅಷ್ಟಕ್ಕಷ್ಟೇ ಇತ್ತು. ನಮ್ಮ ಮನೆಯವ್ರು ಕೇಳ್ತಾಯಿದ್ರು ಹೆಂಗೈತಿ ಅಂತಂದು, ಚೆನ್ನಾಗೈತೆ ಅಂತಲೇ ಹೇಳಿದೆ. ಯಾಕಂದ್ರೆ ತೊಗೊಂಬಂದಿರ್ತಾರೆ, ತಿನ್ನಲಿ ಎಲ್ಲರೂ ಅಂಥೇಳಿ ಚೆನ್ನಾಗೈತೆ ಅಂತಂದು ಹೇಳಿದೆ ನಾನು. ನೋಡಿರಿ ಈಗ ತಿಂತಾಯಿದ್ದೀನಿ, ನವ್ಯಾಗೂ ಕೂಡ ತಿನ್ನಿಸ್ತಾ ಇದ್ದೀನಿ. ಬಟ್ ಆಕಿಗೆ ಈ ಥರ ಮೈದಾ ಹಿಟ್ಟಿಂದು ತಿನ್ನಿಸಿದ್ರೆ ಜೀರ್ಣ ಆಗೋದಿಲ್ಲ. ಆಮೇಲೆ ಆಕಿ ಬೇಗ ಬೇಗನೂ ತಿನ್ನೋದಿಲ್ಲ. ಒಂದು ಸ್ವಲ್ಪ ಮೆತ್ತಂದು ಮುರಿದ್ಬಿಟ್ಟು ಬಾಯಾಗಿಟ್ಟೆ. ಸ್ವಲ್ಪ ತಿಂದ್ಲು, ಒಂದು ಅರ್ಧ ತಿಂದ್ಲು, ಒಂದು ಅರ್ಧ ನಾನು ತಿಂದೆ. ಒಂದು ನಮಿತಾ ತಿಂದ್ಲು, ಒಂದು ನಮ್ಮ ಮನೆಯವ್ರು ತಿಂದರು. ನನಗೂ ಅಷ್ಟು ಇಷ್ಟ ಆಗಲಿಲ್ಲ. ಬಜ್ಜಿ ಮಾತ್ರ ಚಹಾ ಜೊತೆಗೆ ತಿಂದ್ವಿ ಉಷ್ಟ್ರು ಸೇರಿ. ಚಾನು ಕೂಡ ಇಟ್ಟು ಬಂದಿದ್ದೆ. ಚಹಾ ಆಗೋದ್ರೊಳಗೆ ಇವ್ರು ಅವ್ರು ತಿಂದ್ಬಿಟ್ರಾಯ್ತು ಅಂಥೇಳಿ. ನವ್ಯ ನೋಡಿರಿ <laughs> ನನಗೂ ತಿನ್ನಿಸು ಅಂತ ಕೇಳ್ತಾಳೆ, ಬಟ್ ಅದನ್ನ ತಿನ್ನಕ್ಕೆ ಹಾಕಿದ್ದಿಲ್ಲ, ಬಜ್ಜಿ ತಿಂದ್ಲು.
ನಮಿತಾ ಹೆಂಗೈತಿ? ಚೆನ್ನಾಗೈತಾ? ಎಕ್ಸಾಮ್ ಹೆಂಗಾತವ ಇವತ್ತು? ಚೆನ್ನಾಗಾತಾ? ಟೆಸ್ಟ್ FA 1. 4 ಗಂಟೆಗೆ ಎದ್ದು ಕುಂತಿದ್ಲು ನೋಡ್ರಿ ಇವತ್ತು. ನಾ ಮಕ್ಕೊಂಡಿದ್ದೆ, ಆಕಿನ ಎದ್ದು ಓದ್ಕೊಂಡ. ಭಯ ಹೊಡಿತಾರ ಕಡಿಮೆ ಮಾರ್ಕ್ಸ್ ತೊಗೊಂಡ್ರ ಅಂತಂದು. ಅದಿಲ್ಲ. ಇವರು ಪಿಕ್ಚರ್ ನೋಡಕತ್ತಾರ, ಪಿಕ್ಚರ್ ನೋಡ್ಕೊಂತ ತಿನ್ನಾಕಂತಾರ. ನಮ್ಮ ನವ್ಯ ತಿನ್ನಾಕತ್ತಿದ್ದಿಲ್ಲ, ಆಕಿಗೆ ಮೈದಾದ್ದು ಹಲ್ಲಿಗೆ ನುರಿಯೋಕ್ಕಾಗಲ್ಲ ನೋಡ್ರಿ. ಹಾಗಾಗಿ ಸ್ವಲ್ಪ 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 ಹಿಂಗೆ ಹಿಂಗಿರುತ್ತೆ ನೋಡ್ರಿ. ಸಾಫ್ಟಾಗಿ ಇದ್ದಿದ್ದು ಮಾತ್ರ ಇಡ್ಬೇಕು ಆಕಿಗೆ. ಹಿಂಗೆ ನಮ್ಮಂಗೆ ತಿನ್ನಲ್ಲ ಆಕಿ. ಏಯ್ ಯಾಕ? ಹಾಂ, ಅಯ್ಯೋ.
ಇವಾಗ ನೋಡಿರಿ ಸಾಂಬಾರು ಮಾಡಿದ್ದೀನಿ, ಬೇಳೆ ಸಾರು. ಯಾಕಂದ್ರೆ ಸಾಯಂಕಾಲ ಬಜ್ಜಿ ಅದು ರೋಲು ಅದನ್ನೆಲ್ಲ ತಿಂದಿದ್ವಿ ನೋಡಿರಿ. ಅಷ್ಟೊಂದೇನು ಹೊಟ್ಟೆ ಹಸಿವು ಇದ್ದಿದ್ದಿಲ್ಲ. ಮತ್ತು ಈಗ ಮಳೆಗಾಲದಾಗ ಪದೇ ಪದೇ ಏನಾದರೂ ತಿನ್ಬೇಕು ಅನ್ನಿಸ್ತಿರ್ತೈತಿ. ಹಾಗಾಗಿ ಮತ್ತು ಅಡ್ಗೆ ಮಾಡ್ಲಾರ್ದನ ಕೂತ್ಕೊಂಡ್ರೆ ಇವರು ಅರ್ಧಂಬರ್ಧ ತಿಂದಂಗೆ ಆಗುತ್ತೆ ಅಂತೇಳ್ಬಿಟ್ಟು ಅನ್ನಕ್ಕೆ ಅನ್ನ ಮತ್ತು ಸಾಂಬಾರು ಮಾಡಿಟ್ಟೆ. ಆಕೆ ನಮಿತಾ ಓದ್ಕೊತಾ ಇದ್ಲು. ಮರುದಿನ ಆಕೆಗೆ ಎಕ್ಸಾಮ್ ಇತ್ತು. ಹಾಗಾಗಿ ಎಕ್ಸಾಮ್ ನಡೀತಾ ಇದ್ದಾವಲ್ಲ, ಹಾಗಾಗಿ ಮಾಡ್ತಾ ಇದ್ದಾಳೆ. ಇಲ್ಲಿ ನವ್ಯ ಕುಂದ್ರಸೀನಿ, ಈಗ ಅನ್ನ ಸಾಂಬಾರು ಹಾಕ್ಕೊಂಬರ್ತೀನಿ, ಊಟ ಮಾಡಿಸ್ತೀನಿ ಇರುವ ಅಂತಂದು ಆಕೆಗೆ ಹೇಳಾಕತ್ತಿದ್ದೆ. ಚಾಪಿ ಹಾಕಿ ಟಿವಿ ಹಚ್ಚಿ ಕುಂದರ್ಸಿರ್ತೀನಿ ಆಕಿನ. ಒಂದೊಂದು ಸಲ ಏನು ಮಾಡ್ತಾಳೆ, ಅಲ್ಲಿ ಕುಂದ್ರಸಿರ್ತೀವಿ, ಬೆಚ್ಚಗೆ ಕುತ್ಕೊಳ್ಳಿ ಚಾಪಿ ಮೇಲೆ ಅಂತಂದು ಚಾಪಿ ಬಿಟ್ಟು ಹೊರಗಡೆ ಬಂದುಬಿಡ್ತಾಳೆ. ಹೊರಗಡೆ ಅಂದರೆ ನೆಲ ಜುನು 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 ಅಂತಿರ್ತೈತೆ ನೋಡಿರಿ ಈಗ ಮಳೆಗಾಲದಾಗೆಲ್ಲ. ಹಾಗಾಗಿ ಇಲ್ಲೇ ಕುತ್ಕೊ ಅಂತ ನಾ ಅಂತೀನಿ, ಕುಂದ್ರಂಗಿಲ್ಲ ಆಕಿ. ನಾವೆಲ್ಲಿ ಇರ್ತೀವಿ ಅಲ್ಲಿಗೆ ಬರ್ತಾಳೆ. ಅಲ್ಲಿ ರೂಮ್ನಾಗ ನಮಿತ ಒಂದು ಸ್ವಲ್ಪ ಏನಾದರೂ ಹೇಳ್ಕೊಡ್ತಿರ್ತೀನಿ ನೋಡಿರಿ, ಅಲ್ಲಿಗೆ ಬಂದುಬಿಡ್ತಾಳೆ. ಇವಾಗ ನೋಡ್ಬೋದು ನಾನು ಮರುದಿನ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ಶಾವಿಗೆ ಉಪ್ಪಿಟ್ಟು ನಾಷ್ಟಕ್ಕೆ. ಶಾವಿಗೆ ತಂದು ಆಲ್ರೆಡಿ 2 ತಿಂಗಳಾಗಿತ್ತು. ಒಟ್ಟು ನಾನು ಶಾವಿಗೆ ಉಪ್ಪಿಟ್ಟು ಮಾಡಿದ್ದಿಲ್ಲ ಇತ್ತೀಚೆಗೆ. ಯಾಕಂದರೆ ಶಾವಿಗೆ ಉಪ್ಪಿಟ್ಟು ಏನಾಗುತ್ತಪ್ಪ ಅಂದರೆ ಬೇಗ ಹೊಟ್ಟೆ ಹಸಿವಾಗಿಬಿಡ್ತೈತಿ. ಹಾಗಾಗಿ ಅದನ್ನು ಜಾಸ್ತಿ ಮಾಡೋದಿಲ್ಲ. ಇತ್ತು ಶಾವಿಗೆ, ಹಾಗಾಗಿ ಮಾಡಿಬಿಟ್ರಾಯ್ತು ಅಂಥೇಳಿ 4 ಮಂದಿಗೆ ಒಂದು 4 ಬಟ್ಲ ಹಾಕಿದ್ದೆ. ಬಟ್ ಇನ್ನೂ ಉಳಿದಿತ್ತು ಒಂದು ಸ್ವಲ್ಪ. ನಮ್ಮ ಮನ್ಯಾಗ ಏನಂದರೆ ಈ ಶಾವಿಗೆ ಉಪ್ಪಿಟ್ಟನ್ನ ಅಷ್ಟೊಂದು ಇಷ್ಟಪಡಲ್ಲ. ಏನೋ ಯಾವಾಗಾದ್ರೂ ಒಂದು ಸಲ ಇಷ್ಟಪಟ್ಟು ತಿಂತಾರೆ, ಯಾವಾಗಾದ್ರೂ ಒಂದು ಸಲ ಮಾಡಿದ್ರೆ. ಹಾಗಾಗಿ ಮಾಡಿದ್ದೆ. ಇದು ತಿನ್ನೋಕೆ ಅವ್ರಿಗೂ ತಿನ್ಬೇಕು ಅನಿಸಿತ್ತು, ಭಾಳ ದಿವಸ ಆಗಿತ್ತು ನೋಡಿರಿ. ಹಾಗಾಗಿ ಈಗ ಅದನ್ನು ನಾನು ಹುರ್ಕೋಬೇಕು. ಶಾವ್ಗಿನ ಹುರ್ಕೊಂಬಿಟ್ಟು ನಾನು ಈಗ ಶಾವಿಗೆ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ನೋಡ್ಬೋದು ಹಾಕ್ಕೊತಾ ಇದ್ದೀನಿ. ಶಾವ್ಗಿನ ಹುರಿದ್ಬಿಟ್ಟು ಮಾಡಿದ್ರೇ ಚಲೋ ಉಪ್ಪಿಟ್ಟು, ಹಂಗೆ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಫ್ರೆಂಡ್ಸ್. ಹಾಗಾಗಿ ಯಾವಾಗಲೂ ನಾನು ಶಾವ್ಗಿನ ಹುರಿದ್ಬಿಟ್ಟು ಮಾಡ್ಕೊಳೋದು. ನೋಡಿರಿ ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಹಾಕಿ ಅದನ್ನು ಫ್ರೈ ಮಾಡ್ಕೊಂಡ್ರೆ ಉಪ್ಪಿಟ್ಟು ರುಚಿಯಾಗಿ ಬರ್ತೈತಿ. ಇವಾಗಂತೂ ಚಳಿಗಾಲ, ಇದು ಮಳೆಗಾಲ ನೋಡಿರಿ. ಮಳೆಗಾಲದಾಗ ಜಾಸ್ತಿ ನಮಗೆ ಬಿಸಿ ಬಿಸಿನ ತಿನ್ಬೇಕು ಅನ್ನಿಸ್ತೈತಿ. ಆಮೇಲೆ ಆರಿದ್ದು ತಿನ್ನೋಕೆ ಇಷ್ಟಪಡೋದಿಲ್ಲ. ಹಂಗಾಗಿ ನಾನೀಗ ಜಾಸ್ತಿ ಆರಿದ್ದು ಅಂದರೆ ಜಾಸ್ತಿ ಮಾಡೋದಿಲ್ಲ. ಆಗಿನ ಪೂರ್ತಕ ಏನು ಬೇಕೋ ಅಷ್ಟು ಮಾಡ್ಕೊತೀನಿ. ಇನ್ನು ಸಾಂಬಾರು ಪಲ್ಯ ಮಾತ್ರ ನಾನು ಒಂದು ಸ್ವಲ್ಪ ಎಕ್ಸ್ಟ್ರಾನ ಮಾಡಿರ್ತೀನಿ. ಅದನ್ನಾದ್ರೆ ಬಿಸಿ ಮಾಡ್ಕೊಂಡು ತಿನ್ಬೋದು. ಈ ಥರ ಉಪ್ಪಿಟ್ಟು ಗಿಪ್ಪಿಟ್ಟು ಆಮೇಲೆ ಚಪಾತಿ ಅನ್ನ ಎಲ್ಲನೂ ಬಿಸಿ ಬಿಸಿದ ಬೇಕು ಅನ್ನಿಸ್ತೈತಿ. ಹಂಗಾಗಿ ಸ್ವಲ್ಪ ಸ್ವಲ್ಪ ಆಗಿನ ಪೂರ್ತಕ ಮಾಡ್ಕೊತಿರ್ತೀನಿ. ಈಗ ನೋಡ್ಬೋದು ನವ್ಯ ಬಂದ್ಲು. ಅಡುಗೆ ಮನೆಗೆ ಬರ್ತಾ ಇದ್ದಾಳಂದ್ರೆ ಆಕೆಗೆ ಹಸುವನ್ನ ಆಗಿರ್ತೈತಿ. ಹಸುವಾದ್ರನ ಅಡುಗೆ ಮನೆಗೆ ಬರೋದಾಕಿ, ಇಲ್ಲಾಂದ್ರೆ ಅಲ್ಲೇ ಹಾಲ್ನ್ಯಾಗ ಕಿಟಕಿಯಾಗ ನಿಂತ್ಕೊಂಡು ಟೈಮ್ ಪಾಸ್ ಮಾಡ್ತಿರ್ತಾಳೆ ನೋಡ್ಕೊತ. ಆಮೇಲೆ ಏನಪ್ಪ ಅಂತಂದರೆ ಹಾಡು ಕೇಳ್ತಿರ್ತಾಳೆ. ಈ ಥರ ಟೈಮ್ ಪಾಸ್ ಮಾಡ್ತಿರ್ತಾಳೆ. ಹಸುವು ಯಾವಾಗ ಆಗುತ್ತೆ ಅಂದ್ರೆ ಆಕೆಗೆ ಅಡುಗೆ ಮನೆಗೆ ಬಂದ ಬಿಡ್ತಾಳೆ ನೋಡಿರಿ. ನನಗೆ ಅವಾಗ ಗೊತ್ತಾಗುತ್ತೆ, ಅಯ್ಯೋ ನವ್ಯಾಗ ಹಸುವಾಗೈತಿ, ಅದಕ್ಕೆ ಅಡುಗೆ ಮನೆಗೆ ಬರಾಕತ್ತಾಳೆ. ತನ್ನಷ್ಟಕ್ಕೆ ತಾನೇ ಬಂದ್ಲು ಅಂದರೆ ಆಕೆಗೆ ಹಸುವಾಗೈತೆ ಅಂತಲೇ ತಿಳ್ಕೊತೀನಿ ನಾನು. ನಾವಾಗಲಿ ಕರ್ಕೊಂಬಂದರೆ ಏನೂ ಅನ್ಸಂಗಿಲ್ಲ. ಆಕೆ ಆಗ್ಲಿನ ಬರ್ತಾ ಅಂದ್ರೆ ಆಕೆಗೆ ಒಂದು ನೀರಡಿಕೆ ಆಗಿರುತ್ತೆ, ಒಂದು ಹಸುವಾಗಿರ್ತೈತಿ. ಇವಾಗ ನೋಡಿರಿ ಬರಾಕ ಅಲ್ಲಿ ನಿಂತಾಳ, ಬಾ ಬಾ ಅಂತ ಕರೆಯಾಕತ್ತೀನಿ ನಾನು. ಬಂದ್ಲು ನೋಡಿರಿ ಈಗ ಬಾ ಅಂದ ತಕ್ಷಣ ಬರ್ತಾಳೆ. ಈಗ ಒಂದು ಸಣ್ಣ ಪುಟ್ಟ ಎಲ್ಲ ಅರ್ಥ ಮಾಡ್ಕೊತಾಳೆ. ಬಾ ಅಂದರೆ ಬರ್ತಾಳೆ, ಹೋಗಲ್ಲಿ ನಿಮ್ಮ ಅಕ್ಕನ ತಂಗಿ ಹತ್ರ ಹೋಗು, ನಿಮ್ಮ ಅಪ್ಪನ ಹತ್ರ ಹೋಗು ಅಂದ್ರೆ ಹೋಗ್ತಾಳೆ. ಈ ಥರ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಅರ್ಥ ಆಕೈತಿ, ಬಟ್ ಬಾಯಿ ಬಿಟ್ಟು ಮಾತಾಡೋದಿಲ್ಲ ಅಷ್ಟೇ ಆಕೆ.
ನೋಡ್ಬೋದು, ಪಕ್ಕಕ್ಕೆ ಬಂದು ಅಲ್ಲಿ ನಿಂತ್ಕೊಂಡ್ಲೀಗ. ಸಾಕ್ಸ್ ಎಲ್ಲ ಹಾಕಿಬಿಟ್ಟಿರ್ತೀನಿ, ಯಾಕಂದ್ರೆ ನೆಲ ಭಾಳ ಜುನು ಜುನು ಅಂತಿರ್ತೈತಿ, ಮತ್ತು ಆಕಿಗೆ ಕೋಲ್ಡ್ ಆಗಿಬಿಡುತ್ತೆ ಬೇಗ ಅಂಥೇಳಿ ಬೆಚ್ಚಗನ ಇಟ್ಟಿರ್ತೀನಿ. ಸ್ವೆಟ್ರ್ ಏನು ಹಾಕೋದಿಲ್ಲ, ತೀರ ಚಳಿ ಐತಿ ಅಂದ್ರೆ ಸ್ವೆಟ್ರ್ ಹಾಕಿರ್ತೀನಿ. ನೋಡ್ಬೋದು, ಕೂದಲನ್ನು ಕೂಡ ಉದ್ದ ಬಂದವು, ಕ್ಲಿಪ್ ಹಾಕಾಕತ್ತೀನಿ ಈಗ. ಮುಂದೆ ಕಟ್ ಮಾಡಿಸ್ಬೇಕು ಅನ್ನಿಸ್ತೈತಿ, ಬಟ್ ಏನಂತಂದ್ರೆ ಆಕಿ ಬಿಚ್ಕೊತಾಳೆ, ಇದು ಚಂದ ಕಾಣಂಗಿಲ್ಲ ಕಟ್ಟಿಂಗ್ ಮಾಡಿಸಿದ್ರೆ. ಕಟ್ಟಿಂಗ್ ಮಾಡಿಸ್ಲಿಲ್ಲ ಅಂದ್ರೆ ನೋಡಿರಿ ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾಳೆ. ಹಾಗಾಗಿ ಕಟ್ಟಿಂಗ್ ಮಾಡಿಸ್ಬಾರ್ದು ಈ ಸಲ, ಒಂದು ಸ್ವಲ್ಪ ಉದ್ದ ಬಿಟ್ಟು ಒಂದು ಚಿಕ್ಕದು ಜುಟ್ಟು ಹಾಕಬೇಕು ಅಂತ ಮಾಡಿದ್ದೀನಿ. ನೋಡೋಣ ಏನು ಮಾಡ್ತಾಳೆ, ಬಿಚ್ಕೊತಾಳೆ, ಬಿಚ್ಕೊಂಡು ಮಾರಿ ಮುಂದೆ ಎಲ್ಲ ಹರ್ಕೊತಾಳೆ. ಹಾಗಾಗಿ ನನಗೆ ಬೇಜಾರಾಗೋದು. ಇಷ್ಟೇ ಇವತ್ತಿನ ವಿಡಿಯೋ. Thanks for watching. ಎಲ್ರಿಗೂ ಧನ್ಯವಾದಗಳು.